ಸವದತ್ತಿ ತಾಲೂಕಿನ ಮುರುಗೋಡ ಗ್ರಾಮದಲ್ಲಿ ಮುರುಗೋಡ ಮಹಾಂತ ದುರದುಂಡೇಶ್ವರ ಮಠದ ಹಾಗೂ ಶ್ರೀ ಮಹಾಂತ ಶಿವಯೋಗಿಗಳ ಐವತ್ಮೂರನೇ ಪುಣ್ಯ ಸ್ಮರಣೋತ್ಸವ ಹಾಗೂ ತ್ರಿಶಂಕುಪುರ ಉತ್ಸವ, ಮುರುಗೋಡ ಮುಕುಟ ಪ್ರಶಸ್ತಿ ಪ್ರದಾನ ಸಮಾರಂಭ ಮತ್ತು ರಥೋತ್ಸವ ಕಾರ್ಯಕ್ರಮವು ಜರುಗಲಿದ್ದು, ಸೋಮವಾರ ದಿನಾಂಕ ಮೂರನೇ ತಾರೀಕಿನಿಂದ ಪ್ರಾರಂಭವಾಗಿ ಸೋಮವಾರ ದಿನಾಂಕ ಹತ್ತನೇ ತಾರೀಕಿನಂದು ಜಾತ್ರಾ ಮಹೋತ್ಸವ ಕೊನೆಗೊಳ್ಳಲಿದ್ದು, ಪ್ರತಿದಿನ ಸಾಯಂಕಾಲ ಶರಣರ ಪ್ರವಚನ, ಮಹಿಳಾ ಸಮಾವೇಶ, ಪ್ರಶಸ್ತಿ ಪ್ರದಾನ ಸಮಾರಂಭ ಹಾಗೂ ಸೋಮವಾರ ದಿನಾಂಕ ಹತ್ತನೇ ತಾರೀಕಿನಂದು ಮುಂಜಾನೆ ಆರು ಗಂಟೆಗೆ ಮಹಾರುದ್ರಾಭಿಷೇಕ, ಮಂಗಳಾರತಿ, ಉಚಿತ ಸಾಮೂಹಿಕ ವಿವಾಹ ಹಾಗೂ ಸಾಯಂಕಾಲ ಆರು ಗಂಟೆಗೆ ಮಹಾರಥೋತ್ಸವ ಜರುಗಲಿದ್ದು, ನಮ್ಮ ವಾಹಿನಿಯೊಂದಿಗೆ ಶ್ರೀ ನೀಲಕಂಠ ಮಹಾಸ್ವಾಮಿಗಳು ಮಠದ ಬಗ್ಗೆ ಹಾಗೂ ಜಾತ್ರೆಯ ಕುರಿತು ಮಾತನಾಡಿದ್ದು ಹೀಗೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಮಹಂತೇಶ್ವರಾಯ ನಮಃ. ಪರಮ ಪೂಜ್ಯರು ನಡೆದಾಡುವ ದೇವರೆನಿಸಿಕೊಂಡು ಹೋಗಿರತಕ್ಕಂಥ ಪರಮ ಪೂಜ್ಯ ಮಹಂತ ಶಿವಗಳವರ ಪವಿತ್ರವಾಗಿರ್ತಕ್ಕಂಥ ಈ ಸಂದರ್ಭದಲ್ಲಿ ಅವರನ್ನು ಸ್ಮರಣೆ ಮಾಡಿಕೊಂಡು ಇವತ್ತು ಬಸವಾದಿ ಪ್ರಮಥರನ್ನು ಈ ಸಂದರ್ಭದಲ್ಲಿ ಸ್ಮರಿಸಿಕೊಂಡು ಇವತ್ತು ಯಾವ ಮುರುಗೋಡು ಮಠದ ಒಂದು ಪವಿತ್ರವಾಗಿರ್ತಕ್ಕಂಥ ಈ ಸಂದರ್ಭದಲ್ಲಿ ಅಜ್ಜವರ ಪವಿತ್ರವಾಗಿರ್ತಕ್ಕಂಥ ಐವತ್ಮೂರನೇ ವರ್ಷದ ಈ ಪವಿತ್ರವಾಗಿರ್ತಕ್ಕಂಥ ಜಾತ್ರಾ ಮಹೋತ್ಸವ ಹಾಗೂ ಪುಣ್ಯ ಪುಣ್ಯ ಸ್ಮರಣೋತ್ಸವ ಹಾಗೂ ರಥೋತ್ಸವದ ಪವಿತ್ರವಾಗಿರ್ತಕ್ಕಂಥ ವೇದಿಕೆ ಮೇಲೆ ಇವತ್ತು ಸಮ್ಮಿಳಿತರಾಗಿರ್ತಕ್ಕಂಥ ಯಾವತ್ತು ಸಮಸ್ತ ಪೂಜ್ಯರಲ್ಲಿ ಇವತ್ತು ಸಮಸ್ತ ಎಲ್ಲರಿಗೂ ಕೂಡ ಅನಂತ ಶರಣಾರ್ಥಗಳನ್ನು ಹೇಳಿ, ಬಂಧುಗಳೇ, ಮುರುಗೋಡ ಮಠ ಅಂತ ತಿಳ್ಕೊಂಡಂದಾಗ ಕರ್ನಾಟಕದಲ್ಲಿ ಇವತ್ತು ಅತ್ಯಂತ ಯಾವ ಶ್ರೇಷ್ಠವಾಗಿರ್ತಕ್ಕಂಥ ನಡೆದಾಡುವ ದೇವರೆನಿಸಿಕೊಂಡ ಮಹಂತ ಶಿವಗಳವರ ಪವಿತ್ರವಾಗಿರ್ತಕ್ಕಂಥ ಪಾದಸ್ಪರ್ಶದಿಂದ ಇವತ್ತು ಪವಿತ್ರವಾಗಿರ್ತಕ್ಕಂಥ ಒಂದು ಕ್ಷೇತ್ರ ಅದು ಮುರುಗೋಡದ ಪುಣ್ಯಕ್ಷೇತ್ರ. ಇಂತಹ ಪುಣ್ಯಕ್ಷೇತ್ರದಲ್ಲಿ ಇವತ್ತು ಅವರು ಲಿಂಗೈಕ್ಯರಾಗಿ ಐವತ್ಮೂರು ವರ್ಷಗಳು ಗತಿಸಿರ್ತಕ್ಕಂಥ ಈ ಸಂದರ್ಭದಲ್ಲಿ ಅವರ ವರ್ಷೇ ವರ್ಷೇ ಅವರ ಒಂದು ಪುಣ್ಯ ಸ್ಮರಣೋತ್ಸವ ಹಾಗೂ ರಥೋತ್ಸವ ಕಾರ್ಯಕ್ರಮಗಳನ್ನು ಬಹಳ ಅತ್ಯಂತ ಅದ್ಧೂರಿಯಾಗಿರ್ತಕ್ಕಂಥ ರೀತಿಯಿಂದ ನಾವು ನಡೆಸಿಕೊಂಡು ಬರ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ಇವತ್ತಿನ ಸಹ ಈ ಯಾವ ಪವಿತ್ರವಾಗಿರ್ತಕ್ಕಂಥ ಕಾರ್ಯಕ್ರಮಕ್ಕೆ ಮೂರು ದಿವಸಗಳ ಕಾರ್ಯಕ್ರಮ ನಡೀತಿದೆ. ಯಾಕಂದ್ರೆ ಪ್ರಥಮವಾಗಿ ಐದು ದಿವಸಗಳ ಪ್ರವಚನ, ಯಾಕಂದ್ರೆ ಆ ಪ್ರವಚನವನ್ನು ಶರಣರ ಬದುಕಿನಲ್ಲಿ ಧರ್ಮದ ಚಿಂತನೆ ಎಂಬತಕ್ಕಂಥ ಒಂದು ವಿಷಯದ ಮೇಲೆ ಇವತ್ತಿನ ಸಹ ಪ್ರವಚನ ಮಾಡ್ತಕ್ಕಂಥ ಒಂದು ಐದು ದಿವಸಗಳ ಕಾರ್ಯಕ್ರಮ. ಆನಂತರ ಮೂರು ದಿವಸ ಕಾರ್ಯಕ್ರಮ ಎಂಟು, ಒಂಬತ್ತು ಮತ್ತು ಹತ್ತು. ಎಂಟನೇ ತಾರೀಕಿನ ದಿವಸ ಷಟ್ಸ್ಥಲ ಧ್ವಜಾರೋಹಣ, ಆನಂತರ ಮಹಿಳಾ ಸಮಾವೇಶ. ಈ ರೀತಿಯಾಗಿ ಮೊದಲನೇದಾಗಿರ್ತಕ್ಕಂಥ ಎಂಟನೇ ದಿವಸದ ಕಾರ್ಯಕ್ರಮ ನಡೀತಿದೆ. ಎರಡನೇ ದಿವಸದ ಕಾರ್ಯಕ್ರಮದಲ್ಲಿ ಹೆಸರಾಂತ ಈ ಭಾಗದಲ್ಲಿ ಸಾಮಾನ್ಯವಾಗಿ ಬೆಳಗಾವಿ ಜಿಲ್ಲೆ ಇರ್ಬೋದು, ಧಾರವಾಡ ಜಿಲ್ಲೆ ಇರ್ಬೋದು, ಬಿಜಾಪುರ ಜಿಲ್ಲೆ ಇರ್ಬೋದು, ಇವತ್ತಿನ ಸಹ ಗದಗ ಜಿಲ್ಲೆ ಇರ್ಬೋದು, ಈ ಯಾವ ಅನೇಕ ಜಿಲ್ಲೆಗಳಲ್ಲಿ ಪ್ರತಿಷ್ಠಿತರಾಗಿರ್ತಕ್ಕಂಥ ಒಬ್ಬೊಬ್ಬರ ಕ್ಷೇತ್ರದಲ್ಲಿ ಒಂದೊಂದು ಕ್ಷೇತ್ರ, ರಾಜಕೀಯ ಕ್ಷೇತ್ರ ಇರ್ಬೋದು, ಇವತ್ತು ಯಾವ ಕೃಷಿ ಕ್ಷೇತ್ರ ಇರ್ಬೋದು, ಧಾರ್ಮಿಕ ಕ್ಷೇತ್ರ ಇರ್ಬೋದು, ಇವತ್ತಿನ ಸಹ ಶಿಕ್ಷಣ ಕ್ಷೇತ್ರ ಇರ್ಬೋದು, ಇಂತಹ ಕ್ಷೇತ್ರಗಳಲ್ಲಿ ಇವತ್ತು ನಿರತರಾಗಿರ್ತಕ್ಕಂಥವ್ರನ್ನು ಇವತ್ತು ಮುರುಗೋಡದ ಮುಕುಟ ಪ್ರಶಸ್ತಿಯನ್ನು ಕೊಡ್ತಕ್ಕಂಥ ಒಂದು ಸಂಪ್ರದಾಯ ಇವತ್ತಿನ ಸಹ ನಾವು ಮುರುಗೋಡ ಮಠದಲ್ಲಿ, ಮುರುಗೋಡ ಮಠದ ಈ ಪವಿತ್ರವಾಗಿರ್ತಕ್ಕಂಥ ಜಾತ್ರಾ ಮಹೋತ್ಸವದ ಕಾರ್ಯಕ್ರಮದಲ್ಲಿ ಇವತ್ತು ನಾವು ಇಟ್ಟುಕೊಂಡಿದ್ದೇವೆ. ನಮ್ಮ ಪೀಠದ ಸದ್ಭಕ್ತರು ಕರ್ನಾಟಕದ ಮೂಲೆ ಮೂಲೆಗಳಲ್ಲಿ ಅಜ್ಜವರ ಪವಿತ್ರವಾಗಿರ್ತಕ್ಕಂಥ ಆಶೀರ್ವಾದದಿಂದ ಇವತ್ತಿನ ಸಹ ಎಲ್ಲರೂ ಉದ್ಧಾರ ಆಗಿರ್ತಕ್ಕಂಥ ಒಂದು ಚರಿತ್ರೆ ಮುರುಗೋಡ ಮಠದ ಇತಿಹಾಸದಲ್ಲಿ ಬರ್ತಿದೆ. ಅದಕ್ಕಾಗಿ ಮಹಾನ್ ಸದ್ಭಕ್ತರೇ, ಇಂಥ ಒಂದು ಸಂದರ್ಭದಲ್ಲಿ ಇವತ್ತು ಅವರ ಆಶೀರ್ವಾದದಿಂದ ಇವತ್ತು ನಾವು ಪಂಚವಟಿ ಎಂಬತಕ್ಕಂಥ ಒಂದು ಮಹಾನ್ ಕ್ಷೇತ್ರವನ್ನು ಇವತ್ತಿನ ಸಹ ನಾವು ಹುಟ್ಟಾಕಿದ್ದೇವೆ. ಅಲ್ಲಿ ಯಾವ ಧ್ಯಾನ ಮಂದಿರ, ಆ ನಂತರ ಗಣಪತಿ ಮಂದಿರ, ಆ ನಂತರ ಯಾವ ಯಾತ್ರೆ ನಿವಾಸ, ಮುಖ್ಯವಾಗಿ ಗೋಶಾಲೆ. ಈ ಪವಿತ್ರವಾಗಿರ್ತಕ್ಕಂಥ ಗೋಶಾಲೆ ಇವತ್ತಿನ ಸಹ ಸಾಮಾನ್ಯವಾಗಿ ಆ ಹನ್ನೆರಡು ವರ್ಷಗಳು ಗತಿಸಿದು. ಇವತ್ತ ಅಲ್ಲಿರ್ತಕ್ಕಂಥ ನಾನಾ ಬಗೆಯ ಇವತ್ತಿನ ಸಹ ಜವಾರಿ ಆಕಳುಗಳನ್ನು, ದೇಶಿ ಆಕಳುಗಳನ್ನು ಸಂರಕ್ಷಣೆ ಮಾಡಿ ನಡೆಸಿಕೊಂಡು ಬರ್ತಕ್ಕಂಥ ಮಠ ಇವತ್ತಿನ ಸಹ ಯಾವ ಮಹಾಂತ ದುರಂದೇಶ್ವರ ಮಠ. ಇಂಥ ಪವಿತ್ರವಾಗಿರ್ತಕ್ಕಂಥ ಮಠದ ಇತಿಹಾಸ ಬಹಳ ಅತ್ಯಂತ ಒಂದು ಪವಿತ್ರವಾಗಿರ್ತಕ್ಕಂಥ ಇತಿಹಾಸ ಕರ್ನಾಟಕದಲ್ಲಿ, ಅದರಲ್ಲಿ ಕೂಡ ಉತ್ತರ ಕರ್ನಾಟಕದಲ್ಲಿ ಒಂದು ಪವಿತ್ರವಾಗಿರ್ತಕ್ಕಂಥ ಜಾಗೃತವಾಗಿರ್ತಕ್ಕಂಥ ಒಂದು ಪೀಠ ಅದು ಮುರುಗೋಡ ನಮ್ಮ ಪವಿತ್ರವಾಗಿರ್ತಕ್ಕಂಥ ಪೀಠ. ಇಂಥ ಪೀಠದಲ್ಲಿ ಇವತ್ತಿನ ಸಹ ಯಾವ ಅನೇಕ ಸದ್ಭಕ್ತರು ಯಾವ ತನು ಮನ ಧನಗಳಿಂದ ಇವತ್ತಿನ ಸಹ ಯಾವ ಸೇವೆ ಮಾಡ್ತಕ್ಕಂಥ ಒಂದು ಅವಕಾಶ ಇವತ್ತು ಕಲ್ಪಿಸಿಕೊಡ್ತಿದ್ದಾರೆ. ಬಂಧುಗಳೇ, ನಾನೇನು ಹೆಚ್ಚಾಗಿ ಹೇಳುವುದಿಲ್ಲ. ಇವತ್ತು ಅನೇಕ ಕಾರ್ಯಕ್ರಮಗಳು ನಾವು ಮಾಡ್ತಾ ಬಂದಿದ್ದೇವೆ. ಮೂರು ಸಲ ಬಸವ ಪುರಾಣ, ಆ ನಂತರ ಸಾಮಾನ್ಯವಾಗಿ ನೂರ ಇಪ್ಪತ್ತು ಹಳ್ಳಿಗಳಲ್ಲಿ ಧರ್ಮ ಪ್ರಚಾರ ಮಾಡಿದ್ದೇವೆ. ಆ ನಂತರ ಸಾಮಾನ್ಯವಾಗಿ ಆ ಐದು ಸಲ ಯಾವ ಪಾದಯಾತ್ರೆ ಮಾಡಿದ್ದೇವೆ. ಈ ರೀತಿಯಾಗಿರ್ತಕ್ಕಂಥ ಒಂದು ಸನ್ನಿವೇಶದಲ್ಲಿ ಇವತ್ತಿನ ಸಹ ಈ ಮಠದ ಪವಿತ್ರವಾಗಿರ್ತಕ್ಕಂಥ ಎಷ್ಟು ಹೇಳಿದ್ರು ಕೂಡ ಕಡಿಮೆ ಎಂಬತಕ್ಕಂಥ ಭಾವನೆಯಿಂದ ಇವತ್ತಿನ ಸಹ ಯಾವ ಬಂದಿರತಕ್ಕಂಥ ನಮ್ಮ ಯಾವ ಈ ಯಾವ ಸಂದರ್ಭದಲ್ಲಿ ಚಾನಲ್ ಇವತ್ತಿನ ಸಹ ಏನು ಇವತ್ತು ಕೆಲಸ ಮಾಡ್ತಾರ, ಇದು ಬಹಳ ಅತ್ಯಂತ ಸಂತೋಷ ಮತ್ತು ಅಭಿಮಾನದ ಸಂಗತಿಯಾಗಿರ್ತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಇವತ್ತು ನಾನು ಹೇಳಲಿಕ್ಕೆ ಬಯಸಿದ್ದೇನೆ. ಬಂಧುಗಳೇ, ನಾಳೆ ನಡೀತಕ್ಕಂಥ ಯಾವ ಹತ್ತನೇ ತಾರೀಕಿನಂದು ನಡೆಯತಕ್ಕಂಥ ಯಾವ ಅಜ್ಜವರ ರಥೋತ್ಸವ ಹಾಗೂ ಪುಣ್ಯ ಪುಣ್ಯ ಸ್ಮರಣೋತ್ಸವದ ಈ ಪವಿತ್ರ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಭಾಗವಹಿಸಿ ತನುಮನಧನಗಳಿಂದ ಸೇವೆ ಸಲ್ಲಿಸ್ತಕ್ಕಂಥ ಒಂದು ಇತಿಹಾಸ ಇವತ್ತಿನ ಸಹ ನಾವು ಕೈಗೊಂಡಿದ್ದೇವೆ. ಇವತ್ತಿನ ಒಂದು ಒಂದು ದೊಡ್ಡ ಕಾರ್ಯಕ್ರಮ ಅಂತ ತಿಳ್ಕೊಂಡಾಗ ನಾವು ಇವತ್ತಿನ ಸಹ ಗುರುಭವನ ಕಟ್ಟಲಿಕ್ಕೆ ಪ್ರಾರಂಭ ಮಾಡಿದ್ದೇವೆ. ಸಾಮಾನ್ಯವಾಗಿ ಎರಡು ಕೋಟಿ ರೂಪಾಯಿ ಇವತ್ತಿನ ಸಹ ಇನ್ವೆಸ್ಟ್ಮೆಂಟ್ ಮಾಡಿ ಇವತ್ತು ಗುರುಭವನವನ್ನು ಇವತ್ತಿನ ಸಹ ಕಟ್ಟತಕ್ಕಂಥ ಒಂದು ಆಗಲೇ ಇವತ್ತು ನಾವು ಶುರು ಮಾಡಿ ಈಗಾಗಲೇ ನಾವು ಒಂದು ಹಂತಕ್ಕೆ ಬಂದಿದ್ದೇವೆ. ಬಂಧುಗಳೇ, ಈ ರೀತಿಯಾಗಿ ಒಂದು ಕಾರ್ಯಕ್ರಮಗಳು ಇವತ್ತಿನ ಸಹ ನಡೆಸ್ತಕ್ಕಂಥದ್ದನ್ನು ನೋಡಿದಾಗ ಅದೆಲ್ಲ ತಪಸ್ವಿಗಳಾಗಿರ್ತಕ್ಕಂಥ ಮಹಾಂತ ಶಿವಗಳವರ ಪವಿತ್ರವಾಗಿರ್ತಕ್ಕಂಥ ಪದತಲ ಏನಿಲ್ಲ, ಅವರ ಆಶೀರ್ವಾದ ಏನದಲ್ಲ ಇವತ್ತು ಬಹಳ ಅತ್ಯಂತ ಪ್ರಮುಖವಾಗಿರ್ತಕ್ಕಂಥ ಮಾತು. ಅದಕ್ಕಾಗಿ ಇಂಥ ಒಂದು ಪವಿತ್ರವಾಗಿರ್ತಕ್ಕಂಥ ಕಾರ್ಯಕ್ರಮದಲ್ಲಿ ಇವತ್ತು ನಾವು ವಿಚಾರ ಮಾಡಿ ನೋಡಿದಾಗ ಈಗಾಗಲೇ ಐದು ದಿವಸ ಕಾರ್ಯಕ್ರಮದಲ್ಲಿ ಇವಾಗ ಐದಾರು ದಿವಸ ಕಾರ್ಯಕ್ರಮ ಈಗಾಗಲೇ ಸಂಪನ್ನವಾಗ್ತಾ ಇದೆ. ನಾಳೆ ದಿವಸ ವಿಶೇಷವಾಗಿ ಕಾರ್ಯಕ್ರಮ ಅಂತ ನೋಡಿದ್ರೆ ಬುತ್ತಿ ಪೂಜೆ. ಈ ಬುತ್ತಿ ಪೂಜೆಯನ್ನು ಇಟ್ಟುಕೊಂಡು ಇವತ್ತಿನ ದಿವಸ ನಾಳಿನ ದಿವಸ ಜಾತ್ರೆಯ ಒಂದು ಮೆರಗದ ಸಲುವಾಗಿ ಒಂದು ವೈಶಿಷ್ಟ್ಯವಾಗಿರ್ತಕ್ಕಂಥ ಕಾರ್ಯಕ್ರಮ ಇವತ್ತಿನ ದಿವಸ ನಾವು ಮಾಡ್ತಿದ್ದೇವೆ ಬಂಧುಗಳೇ. ಅದಕ್ಕಾಗಿ ಇಂಥ ನಡೀತಕ್ಕಂಥ ನಮ್ಮ ಮಠದ ಇತಿಹಾಸದಲ್ಲಿ ಈಗಾಗಲೇ ಎರಡು ಮೂರು ಚಾನೆಲ್ನವರು ಇವತ್ತಿನ ದಿವಸ ಈ ಕಾರ್ಯಕ್ರಮದ ಬಗ್ಗೆ ವಿಸ್ತಾರ ಮಾಡಿ, ಆನಂತರ ಮೊನ್ನೆ ಮೊನ್ನೆ ಯಾವ ವಿಜಯ ಕರ್ನಾಟಕದವರು ಪ್ರೆಸ್ ರಿಪೋರ್ಟರ್ ಬಂದು ಕೂಡ ಇವತ್ತಿನ ದಿವಸ ಈ ಕೆಲಸವನ್ನು ಇವತ್ತಿನ ತೆಗೆದುಕೊಂಡು ಹೋಗಿದ್ದಾರೆ. ಈ ರೀತಿಯಾಗಿರ್ತಕ್ಕಂಥ ಒಂದು ಕೆಲಸ ಈ ಮಠದಿಂದ ಅನೇಕವಾಗಿರ್ತಕ್ಕಂಥ ಕೆಲಸಗಳು, ಭಕ್ತರಿಗೆ ಬೇಕಾಗಿರ್ತಕ್ಕಂಥ, ಭಕ್ತರಿಗೆ ಸ್ಪಂದಿಸ್ತಕ್ಕಂಥ ಒಂದು ಕಾರ್ಯಕ್ರಮ ಈ ಮಠದ ಕಾರ್ಯಕ್ರಮ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹಾರೈಸಿ, ನಾಡಿನ ಜಗದ್ಗುರುಗಳಾಗಲಿ, ನಾಡಿನ ಹರಗುರು ಚರಮೂರ್ತಿಗಳಾಗಲಿ, ಪ್ರತಿಷ್ಠಿತ ವ್ಯಕ್ತಿಗಳಾಗಲಿ, ಪ್ರತಿಷ್ಠಿತ ರಾಜಕಾರಣಿಗಳಾಗಲಿ ಈ ಯಾವ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಿದ್ದಾರೆ. ಅದಕ್ಕೆ ಪತ್ರಿಕೆ ಮುಖ ಪತ್ರಿಕೆ ಮುಖಾಂತರ ತಾವೆಲ್ಲರೂ ಇವತ್ತಿನ ಸಹ ನೋಡಿರಬಹುದು. ಪತ್ರಿಕೆ ಮಾಧ್ಯಮ ಏನದಲ್ಲ, ಅದು ಬಹಳ ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥದ್ದು. ಅದರಲ್ಲಿ ಕೂಡ ಚಾನೆಲ್ ಏನದಲ್ಲ, ಧಾರ್ಮಿಕ ಚಾನೆಲ್ ಆಗಲಿ ಅಥವಾ ರಾಜಕೀಯ ಚ- ಯಾವುದೇ ಚಾನೆಲ್ಗಳು ಇವತ್ತಿನ ಸಹ ಬಹಳ ಕೆಲಸ ಮಾಡ್ತಿದ್ದಾವೆ. ಅಂತ ಒಂದು ಸಂದರ್ಭದಲ್ಲಿ ಇವತ್ತಿನ ಸಹ ಇವತ್ತು ಬಂದಿರತಕ್ಕಂಥ ಈ ಚಾನೆಲ್ ಇವತ್ತು ಶ್ರೇಷ್ಠವಾಗಿರ್ತಕ್ಕಂಥ ರೀತಿಯಿಂದ ಇವತ್ತು ಅವರು ಮಾಡ್ತಕ್ಕಂಥದ್ದು ನೋಡಿದಾಗ ಬಹಳ ನಾನು ಸ್ವಾಮಿ ಮಾಡಿದೆ ಅನ್ನತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಿ, ಇವತ್ತು ಯಾವ ಆ ಈ ಕಾರ್ಯಕ್ರಮಗಳು <coughs> ನಡೆಯಬೇಕಾದ್ರೆ, ಇವತ್ತು ಮಠದ ಕಾರ್ಯಕ್ರಮಗಳು ನಡೀಬೇಕಾದ್ರೆ ಅದಕ್ಕೆ ಮೂಲವಾಗಿರ್ತಕ್ಕಂಥ ಆಶೀರ್ವಾದ ಅದು ನಿಜವಾಗಿ ಇವತ್ತ ನಮ್ಮ ಪೂಜ್ಯ ಗುರುಗಳಾಗಿರ್ತಕ್ಕಂಥ ಆಶೀರ್ವಾದ. ಅವರ ಆಶೀರ್ವಾದದಿಂದ ಇವತ್ತಿನ ಸಹ ನಾವು ಕೆಲಸ ಮಾಡ್ತಿದ್ದೇವೆ. ಎಲ್ಲರಿಗೂ ಶುಭವಾಗಲಿ, ಮಂಗಲವಾಗಲಿ.